ಚತುರ್ಥ ದತ್ತಾವತಾರ ಶ್ರೀ ಸದ್ಗುರು ಮಾಣಿಕ್ ಪ್ರಭು ಮಹಾರಾಜರ ಪ್ರತಿವಾರ್ಷಿಕ ಜಯಂತಿ ಉತ್ಸವದ ಅಂಗವಾಗಿ ಇಂದು ದ್ವಾದಶಿಯಂದು ಶ್ರೀ ಪ್ರಭುಗಳ ಮಹಾಸಮಾಧಿಯ ರುದ್ರಾಭಿಷೇಕ, ರಾಜೋಪಚಾರ ಮಹಾಪೂಜೆ ನೆರವೇರಿತು. ಮಹಾರಾಜ ಶ್ರೀಯವರು ಶ್ರೀ ಪ್ರಭು ಸಮಾಧಿಗೆ ರಾಜೋಪಚಾರ ಸೇವೆಗಳನ್ನು ಎಲ್ಲ ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ನ್ಯಾಯ, ವೇದಾಂತ, ವ್ಯಾಕರಣ, ಸಂಗೀತ, ಎಲ್ಲ ವಿಧವಾದ ಸೇವೆಗಳನ್ನು ಸಲ್ಲಿಸಿದರು. ತದನಂತರ ಈ ಒಂದು ಉತ್ಸವದ ವಿಶೇಷ ಮಹತ್ವಪೂರ್ಣ ಅಂಗವಾದ ಅನ್ನದಾನ ಕಾರ್ಯಕ್ರಮ ಇಲ್ಲಿ ಮಾಣಿಕ್ನಗರದಲ್ಲಿ ಅವ್ಯಾಹತವಾಗಿ ಅನ್ನದಾನ, ವಿದ್ಯಾದಾನ ನಿರಂತರವಾಗಿ ನಡೀತಾ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ಪ್ರಭು ಜಯಂತಿ ಮಹೋತ್ಸವದ ಪ್ರಸಾದವೆಂದು ಜನರು ತುಂಬ ಭಕ್ತಿಯಿಂದ ಪ್ರದೇಶದ ಎಲ್ಲ ಕಡೆಯಿಂದ, ಕರ್ನಾಟಕ, ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ, ತೆಲಂಗಾಣ ಇತ್ಯಾದಿ ಪ್ರದೇಶಗಳಿಂದ ವಿಶೇಷವಾಗಿ ಪ್ರಭುಗಳ ಪುಣ್ಯತಿಥಿಯ ಮಹಾಪ್ರಸಾದವನ್ನು ಪಡೆಯಲು ಇಂದು ಇಲ್ಲಿ ಬರುತ್ತಾರೆ. ಇಂದು ಇವತ್ತಿನ ಪ್ರಸಾದದ ವಿಶೇಷತೆ ಏನಂದ್ರೆ, ಈ ನಮ್ಮ ಮಾಣಿಕ್ ನಗರ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಂದ ಭಗಿನಿಯರು, ಮಹಿಳೆಯರು, ಮಾತೆಯರು ಮಾಡಿದ ಅತ್ಯಂತ ರುಚಿಕರವಾದ ಹೋಳಿಗೆ ಮಹಾಪ್ರಸಾದ ಇವತ್ತು ನಮಗೆ ಇಲ್ಲಿ ಸಿಗಲಿದೆ. ಇದರಲ್ಲಿ ಮಾಣಿಕ್ ನಗರ್, ಯಡವಂತಿ, ನುಮ್ಮನ್ಸೂರ್, ಚಾಳ್ಕಾಪುರ್ ಇತ್ಯಾದಿ, ಮೋಳ್ಕೇರ, ರಾಜೇಶ್ವರ್ ಇತ್ಯಾದಿ ಗ್ರಾಮಗಳಿಂದ ಮಹಿಳೆಯರು ಮುಂಜಾನೆಯಿಂದ ಸೇವೆಯನ್ನು ಸಲ್ಲಿಸುತ್ತಾ ಸುಮಾರು 12,000 ಹೋಳಿಗೆಗಳನ್ನು ಸಿದ್ಧಪಡಿಸಿದ್ದಾರೆ. ಆ ಹೋಳಿಗೆಗಳನ್ನೇ ಪ್ರಸಾದವಾಗಿ ಜನರಲ್ಲಿ ವಿತರಿಸಲಾಗ್ತದೆ. ನಾಳೆ ವಿಶೇಷವಾಗಿ ಜನ್ಮೋತ್ಸವದ ಅಂಗವಾಗಿ ಗುರುಪೂಜನದ ಕಾರ್ಯಕ್ರಮ, ಹಾಗೆ ನಾಡಿದ್ದು ಪೌರ್ಣಿಮೆಯಂದು ಪ್ರಭುಗಳ ಜನ್ಮೋತ್ಸವದ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಡೆಯಲಿದೆ. ಅದರಲ್ಲಿ ವಿಶೇಷವಾಗಿ ಸಾಯಂಕಾಲ ನೆರವೇರುವ ವಿಶೇಷ ರಾಜೋಪಚಾರ ಮಹಾಪೂಜೆ, ಇದು ಒಂದು ಅತ್ಯಂತ ಶೋಭನೀಯ, ಭವ್ಯ, ದಿವ್ಯವಾದ ಕಾರ್ಯಕ್ರಮವಾಗಿರುತ್ತದೆ. ಅದರಲ್ಲಿ ಕೂಡ ಸಾವಿರಾರು ಜನರು ದೇಶದ ಎಲ್ಲ ಕಡೆಯಿಂದ ವಿದ್ವಾಂಸರು, ಪಂಡಿತರು, ಶಾಸ್ತ್ರಿಗಳು, ಗಾಯಕರು, ಸಂಗೀತಗಾರರು ಬಂದು ಸೇವೆಯನ್ನು ಸಲ್ಲಿಸುತ್ತಾರೆ. ಜನ್ಮೋತ್ಸವದಂದು, ಅಂದ್ರೆ ಪೌರ್ಣಿಮೆ ಹುಣ್ಣಿಮೆ ದಿನದಂದು ಇಲ್ಲಿ ಮಾಣಿಕ್ ನಗರದಲ್ಲಿ ಸುಮಾರು 2 ಲಕ್ಷ ಜನ ದರ್ಶನವನ್ನು ಪಡೆದು ಪ್ರಸಾದವನ್ನು ಪಡೆಯಲಿದ್ದಾರೆ, ಹೀಗೆ ಅನುಮಾನಿಸಲಾಗಿದೆ.